ನನಗ ನಾನ ಅವ್ರ ಮಾವ.
ನೀನಾ ಏನು ಮರ ಹಿಡ್ದು ದಿವ್ಸ ಮಾಡ್ಲಾರ್ದ ನಾ ಬರೀ ಒಂದ ನಿಮಿಷನ್ಯಾಗ ನೋಡಿ ಟರ್ನ್ ಮಾಡಿ ಮಳ್ಯಾಗ ಹೂ ಅನಿಸ್ಬಿಟ್ಟೆ.
ಏನ್ ಅಂದಳಕಿ ಅಷ್ಟಕ್ಕೂ ನಿನಗ?
ನಿಮ್ಮನ್ನ ಮದುವೆ ಹಾಕಿನ ಅಂತ ಹೇಳಕ್ಕೆ.
ಹಿಂಗ ಒಂದ್ ನೂರ ಐವತ್ತು ಮಂದಿಗೆ ಹೇಳಾಳಕಿ. ಭಾಳ ಖುಷಿ ಪಡಬೇಡ.
ಅಯ್ಯೋ, ಅಂದ್ರೆ ಅದು ಒಬ್ಬರೇ ಅಡ್ಡಾಡೋ ಇಲೆಕ್ಟ್ರಿಕಲ್ ಸ್ಕೂಟಿ ಅಲ್ವೇ?
ಎಲ್ಲಾರು ಹತ್ತೆರಡು K S R T C bus ಅದು.
ಸಿಟಿ ಬಸ್ಸ?
ಹ್ಮ್ ಬಾಗ್ಲಾಡಿರ್ತಾವ, ಹತ್ತಾರ ಹತ್ಬೋದು, ಬ್ಯಾಸರ ಅದಾರ ಇಳಿದು ಹಿಂದಿನ ಬಾಕಲಿ ಇಳಿದು ಹೋಗ್ಬಿಡು.
ಹಂಗಂದ್ರ ಅಪ್ಪಾಜಿ ನಾವು ಇಬ್ರು ಈಗ ಸೆಂಟರ್ದಲ್ಲಿ ನಿಂತಿದ್ದೀವಿ.
ಇಲ್ಲ, ನೀ ಕ್ಯಾರಿಯರ್ ಮೇಲೆ ಜೋತ್ ಬಿದ್ದಿ.
ದೋಸ್ತ ನನಗ ಮೋಸ ಮಾಡಲ್ಲ ದೋಸ್ತಕಿ, ಈಕಿ ಬರ್ಲಿ ಈ ಸಲ ಸೀರಿಯಸ್ ಆಗಿ ವಿಚಾರ ಮಾಡೋಣ.
ಬ್ಯಾಡಪ್ಪಾಜಿ, ಇಷ್ಟಕ್ಕೆಲ್ಲ ಸೀರೆ ಕಳೆದು ವಿಚಾರ ಮಾಡೋ ತಪ್ಪಕತ್ತಿ.
ಇನ್ನು ಎಲ್ಲೋ ಗಂಟು ಬಿದ್ರಿ ಆಕಿ ಸೀರಿಯಸ್ ಉಡ್ತಾಳ ನೋಡಿ ಒಮ್ಮೆ.
ಯಾಕೆ ನೀನ ಅಂದೆಲ್ಲ ಮತ್ತ
ಸೀರಿಯಸ್ ಅಂದ್ರೆ ಗಾಂಭೀರ್ಯವಾಗಿ ವಿಚಾರ ಮಾಡೋಣ.
ಹಂಗ್ ಮಾಡೋಣ ಬೇಕಾರ, ಆದ್ರ ಹಂಗ್ ಮಾಡೋದು ಬೇಡ.
ಹಾ ಆಯ್ತಪ್ಪಾಜಿ.
ಬರ್ಲಿ ಅಪ್ಪಾಜಿ, ಆಕೆ ನಮ್ಮನ್ನ ಏನ ತಿಳಿಬಿಟ್ಟಾಳ, ನಮ್ಮ ನಾಯಿ ನಮ್ಮನ್ನ ನಾಯಿ ಮಾಡಿಬಿಟ್ಟಾಳ ಅಪ್ಪಾಜಿ ಆಕಿ.
ಏ ಏ
ಆದ್ರ ಪುಣ್ಯಕ್ಕೆ ನನ್ನ ಗಂಡ ನಾಯಿ ಮಾಡ್ಯಾಳ, ನೀನ್ ಹೆಣ್ಣು ನಾಯಿ ಮಾಡ್ಯಾಳ ಅಪ್ಪಾಜಿ.
ಹಾ ಇಲ್ಲೇ ನಾನು ಗಂಡಸದಿನ್ಲೇ.
ಹ್ಞೂ ಎಡ್ಡು ಅದನ್ನ ಮಾಡ್ಯಾಳ ಆಕೆ.
ಹಾ ಹಾ
ಇವತ್ತು ಬರ್ಲಿಕ್ಕಿ, ಆದ್ರ ಆಕೆ ಸಂಬಂಧ ನಾವಿಬ್ರು ಜಗಳ ಆಡೋದು ಬೇಡ.
ಎಸ್
ಹುಡುಗ್ಯಾರಲ್ಲಿ ರಗಡ್ ಸಿಗ್ತಾರ, ಆದ್ರ ದೋಸ್ತಿ ದೋಸ್ತಿ ಸಿಗ್ತತ ನಿನಗ.
ಏ ಬಟ್
ಆಕೆ ಅಕಸ್ಮಾತ್ ನನಗೇನಾರ ಹ್ಞೂ ಅಂದ್ರ ನೀ ಸುಮ್ಮನೆ ಹೋಯ್ಬಿಡು.
ಆಯ್ತು ದೋಸ್ತ್,
ಅಕಸ್ಮಾತ್ ಆಕೆ ನಿನಗ ಹ್ಞೂ ಅಂದ್ರ ನೀನ ಸುಮ್ಮನೆ ಹೋಯ್ಬಿಡು.
ಆಯ್ತು. ಹಲೋ, ಎಕ್ಸ್ಕ್ಯೂಸ್ ಮೀ ಸರ್, ಎರಡು ಸಲ ಸುಮ್ಮ ಹೋಗಕ್ ನಾನು ಬೆಕ್ಕ ಬಡ್ದು ನನ್ಲೆ ಸರ.
ಯಾರ
ಆಕಿ ನನಗೆ ಹ್ಞೂ ಅಂದ್ರೆ ನೀ ಸುಮ್ಮ ಹೋಗೋದು, ನಿನಗೆ ಹ್ಞೂ ಅಂದ್ರೆ ನಾನು ನೋಡ್ತೀನಿ.
ಹ್ಮ್ ನೋಡ್ತ್ಯಾಕ ಹೋಗುದ?
ಹಾ ಯಪ್ಪ ಹೋಗುದ ಆಯ್ತಪ್ಪ.
ಹ್ಮ್
ಬರಾಕತ್ತಾಳ ಮಳ್ಯಾಗ ಟಮ್ ಟಮ್ ತೊಗೊಂಬರತ್ತಾಳ ನೋಡಕ್ಕಿ.
ಯಾರು ಮಳ್ಯಾಗ ಟಮ್ ಟಮ್ ತೊಂಬರಕತ್ತಲ್ಲ?
ಹ್ಞೂ ಪ್ಲಾಸ್ಟಿಕ್ ಹಚ್ಕೊಂಬರತ್ತಾಳ, ಪ್ಲಾಸ್ಟಿಕ್ ಹಚ್ಕೊಂಬರತ್ತಾಳ ನೋಡಕ್ಕಿ. ಆಕಿ ಬಂದ ತಕ್ಷಣ ಆಕಿ ಇಂಪ್ರೂವ್ ಆಗುವಂತ ಒಂದು ಹಾಡು ಹಾಡು.
ಹಾಡು ಹಾಡ್ಲೆ?
ಹಾ ಹಾ
ನಿನ್ನ ಮೇಲೆ ಹಾಡ್ಲೆ, ಅಕ್ಕಿ ಮೇಲೆ ಹಾಡ್ಲೆ?
ನಾನು ನೋಡ್ರೆ ಹಾಡು ಹಾಡಂಗೆ ಕಾಣ್ತೇನೆ.
ಹಾಡ್ಲೆ?
ಉಗ್ಗ
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದನಾರ ತವ ಕೂದಲ.
ನನ್ನವ
ನಾ ಬರತೀನಂತ ತೆರೆದಿಟ್ಟಿರತಳ ಅವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದನಾರ ತವ ಕೂದಲ. ನಾ ಬರತೀನಂತ ತೆರೆದಿಟ್ಟಿರತಳ ಅವರ ಮನೆಯ ಬಾಗಿಲ.
ನಾಲ್ಕು ಲಕ್ಷ ಮೆಚ್ಚಿದಿನಿ ಕಾರ, ಅರವತ್ತು ಲಕ್ಷ ಮರತೀನಿ ಟ್ಯಾಕ್ಟರ.
ಬಂದು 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 ಬಂದಕ್ಕಿ ಯಪ್ಪ. ಹಾ
ಬಂದ್ರಿ ಮಾಮನ ಬುಲೆಟ್ ಗಾಡಿ,
ಏ ನಾವು ಎಕ್ಸಲ್ ಸೂಪರ್ ಅದು ಅರ್ರ ಮಗ
ಬಂದ್ರಿ ಮಾಮನ ಬುಲೆಟ್ ಗಾಡಿ, ಫಡ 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 ಗಾಡಿ, ಫಡ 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 ಗಾಡಿ, ಫಡ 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 ಫಡ.
ಪಟ್ ಚಟ್ ಪಟ್.
ಕಾಲೇಜ ಹುಡುಗ್ಯಾರ ಪಿಕ್ಕಿ ಪಿಕ್ಕಿ ನೋಡ್ತಾರ, ಮನದಾಗ ಆಕೈತಿ ಧಡ ಧಡ ದಡ ದಡ ಕುಡ್ದಾಗ ಬೆಂಕಿ ದಡ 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 ದಡ. ಮಾಮ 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 ಬುಲೆಟ ಮಾಮ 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 ಟ್ರ್ಯಾಕ್ಟರ ಮಾಮ.
ಬಿಡು, ನೀ ಮುಗಿಸಾಳಕಿ ನಿಂದು ಚಲೋ ಆಗೋಲ್ತ
ಕ್ಲಚ್ ವೈರ್ ಹರಿದಂಗ ಐತ್ಲೆ ಅದು.
ಬಿಡು, ಬಾಯಾಗ ಜಗ್ ಬೇಕದನ್ನ ಕ್ಲಚ್.
ಬಂದಳೆ ನಿಮ್ಮ ಅಕ್ಕ ಬಂದಳು.
ಹ್ಞೂ ಅಕ್ಕ ಥೂ, ನಾವು ನಮ್ಗ್ಯಾಕ ಅಕ್ಕ ಕಳಕ್ಕೆ ಆಕಿದ ಮಾತಂತ ಹೇಳಕ್ಕಿಗೆ.
ಹಾಯ್
ಹೊಸ ಡ್ರೆಸ್ ಎಲ್ಲ ಹಾಳಾತು ನೋಡಕ್ಕಿಗೆ. ಅಯ್ಯೋ ಹಲೋ, ಹ್ಞೂ ಅಲ್ಲಿ ನೀರು ಬೀಳ್ತಾವ ನನಗನ.
ಹಾಯ್ ಅಂಕಲ್.
ವಲ್ಯಪ್ಪ ಯಪ್ಪ, ಆಕಿ ಅಂಜದಕ್ಕೆ ಸಿಟ್ಟು ಬಂದಿಲ್ಲ ನನಗೆ ಮಗನ.
ಮತ್ತ
ನೀ ಏನು ಹ್ಯಾ ಮಾಡ್ಲಕ್ಕೆಲ್ಲ ಮೆಟ್ಲು ಹೊಡಕಿನ ಪೆಟ್ಟ ಆಯ್ತು ನೋಡಿ ಮಾತು ನನಗೆ. ಹಾ ನಾನು ಬಿಡ್ತೀನಿ ಮಗ.
ತಗ ತೋರ್ಸಕ್ಕಿಗೆ ಒಳಗಿನ ಆಕ್ರೋಶವನ್ನು
ಏನು ಆ ಓಯ್ ಹಾಯ್ ಹಂಟಿ.
ಏ ನಾ ಯಾಕೆ ಗಂಟೆ ಟಕಳ ಅಜ್ಜ.
ಥೋ ದೋಸ್ತ, ಒಂದ್ ಎರಡು ರ್ಯಾಪ್ಟರ್ ಮಳಿ ತೊಂಬ ನನ್ನ ಹೆಸರು ಹೇಳಿ ಎರಡು ಮಳಿ ಬಡ್ಕೊಂಡ್ಬಿಡ್ತೀನಿ, ಯಾರು ಕಿತ್ತಿರ್ಬಾರ್ದು ಹೊಳ್ಳಿದ್ರಲ್ಲಿ.
ಬೇಡ. ನಾಳೆಗೆ ಒಂದು ನಾಲ್ಕು ಪ್ಯಾವ್ಕಿ ಕೊಡಸ್ ಹಚ್ಕೊಂಡ್ಬಿಡಕತ್ತೇಳಿ
ಅಪ್ಪಾಜಿ ಬಿಸಿಲಿ ಚರ್ರದ್ ಕಿತ್ಬೇಕಾಗತ್ತೆ.
ಹೇಳ.
ಅವಿ ನಾವ್ ಇಬ್ರು ನಿಂತೀವಲ್ಲ ಏನು?
ಅದ ಇಬ್ರು ಇಲ್ಲಿಂತ ಎರಡೋ ಮಂಗ್ಯಗಳು ಏನು ವಿಚಾರ ಮಾಡಕತ್ತಾವ ಅಂತ ಕೇಳಾಕತ್ತೀನಿ.
ಓ ಮತ್ತೆ ಇಲ್ಲಿ ಬಂದೆ ನೀ ಹೊಳ್ಳೆ. ಅವಿ ಇವೆರಡು ಗಂಡು ಮಂಗ್ಯಗಳು ಈ ಹೆಣ್ಣು ಮಂಗ್ಯನ ಬಗ್ಗೆ ವಿಚಾರ ಮಾಡಕತ್ತಾವ.
ಹಾ
ಎಸ್, ಒಂದು ಒಂದು ಕೂದ್ಲಿನ ಮಂಗ್ಯ, ಒಂದು ಟಕ್ಳ ಮಂಗ್ಯ.
ಅದಕ್ಕೆ ನಾವ್ ಏನಾಗಿ ಹ್ಞೂ ಆಕೆ ಅದನ್ನ ಕೇಳಿದ ನನಗೆ ಕೇಳಿದ ಆಕಿ
ಕೇಳಿಲ್ಲ ಅಂದ್ರೆ ಹೇಳ್ಬೇಕಾಗತ್ತೆ, ಹೊಳ್ಳಿ ಕೇಳಿಲ್ಲ ಅಂದ್ರೆ ಹೇಳ್ಬೇಕಾಗತ್ತೆ. ಹಿರಿಯರೊಳಗೆ ಮಾತು ಬರ್ತಾವ ನಾಳೆ, ಮತ್ತ ಇರ್ಲಾರ್ದು ಹೇಳ್ಬೇಕತ್ತ.
ಏನಂತ ಅಡಪತ್ತದಂತ ಹೇಳ್ಬಿಡ್ ನನಗೆ.
ಹಾ, ಹಡ ಹಡಪದೈತ್ ನೋಡ ಅವ್ನು.
ಯಾವಾಗ ಅದನ್ನೂ ಅಂತೆಲ್ಲ
ಏಯ್
ಮತ್ ನೀನ ಅಂದೆಲೆ
ಅವಿ ನಾವಿಬ್ರು ಸೇರಿ ನಿನ್ನ ಲವ್ ಮಾಡಕತ್ತೀವಿ, ಅದ್ರ ಸಂಬಂಧ ಇಬ್ರಿಗೂ ನಿಂಗೆ ತ್ರಾಸ ಆಕತಿ.
ಎಸ್
ಅದಕ್ಕೆ ನೀ ಏನು ಮಾಡ್ಬೇಕಂದ್ರೆ ಇಬ್ರಾಗ ಒಬ್ರನ್ನ ಮದುವೆ ಆಗ್ಬೇಕು. What is your open and close and nut and bolt and tight.
ಅಲ್ಲ, ನಮ್ಮ ಮದುವೆ ಆಕಿನ ಹುಚ್ಚ ಗಿಚ್ಚ ಹಿಡ್ದೈತಿ ನನಗ.
ಹ್ಞೂ ನನಗೂ ಗೊತ್ತಿರೋದಿಲ್ಲ, ಅವಂಗ ಹಿಡ್ದ ಏನ
ಆಗಂಗಿಲ್ಲತ್ಲೆ ಯಾಕೆ
ಆಗಂಗಿಲ್ಲ ಅಂತ. ದೋಸ್ತ ಬಿಡುದು ಬೇಡ ದೋಸ್ತ, ಹೆಣ್ಣು ಒಲ್ಲೆ ಅಂದ್ಕೊಂಡು ನಾ ಬಿಡುದು ಮಗನ ಅಲ್ಲ,
ಹ್ಮ್
ಮತ್ತ
ಲಬತ್ಕಾರ ಮಾಡ್ರೆ ಒಪ್ಪಿಸ್ಕೊಡು ಮಗನ.
ಇದೇ ಅಲ್ಲೇ ಲಬತ್ಕಾರ
ಏನಿದೆ?
ಅದೇನೋ ಎಲ್ಲರೂ ಕೂಡ ಸಾಮೂಹಿಕವಾಗಿ ಕೆಡಿಸ್ತಾರಲ್ಲಿ, ನಂದು ಚೀಲ ಹೋತು ನಂದು ಚೀಲ ಹೋತು ಅಂತಾರ.
ಅದು.
ಇವ್ರಿಗೆ ಕೊಟ್ಟು
ಏ ನಿಮ್ಮ ಮೌನ ಅದು ಬಲತ್ಕಾರ, ಅದು ಶೀಲ್, ಅದು ಚೀಲ ಅಲ್ಲ.
ಹೌದನು ಈಕಿಗೆ ಕೊಟ್ಟು ಮದುವೆ ಮಾಡ್ರಿ ಅಂತ ಹೇಳ್ತಾರ.
ನಾವು ಹ್ಮ್
ಕೆಡಿಸಿ ಬಂದ್ಬಿಡು, ನಮಗೆ ಕೊಡ್ಬೇಕಲ್ಲ. ಸುಮ್ಮ ಹಂಗ ಮಾತಿನ ಮುಂದೆ ನಮಗೆಲ್ಲ ಆಗ್ಬೇಕು, ನಮ್ಮನ್ನ ಯಾರು ಕೆಡಿಸಿದ್ರೆ ರಗಡಾಗೈತಿ.
ಹ್ಮ್
ಅವಿ ಒಂದು ಮಾತು ಹೇಳ ನಿನಗೆ ಕೇಳತ್ನ ದೋಸ್ತ, ಈಕಿ ನಿಂಗೆ
ಹೇಳ.
ಹೇಳಿ
ಉದ್ದ ಹೇಳಿಬಿಡು ದೋಸ್ತ. ಆ ಕಡೆ ಪೀಸ್ ನೀ ತಗೋ, ಈ ಕಡೆ ಪೀಸ್ ನಾ ತಗೊಂಡು ಹೋಗ್ಬಿಡ್ತೀನಿ.
ತಲ್ಯಾಗ ಒಂದು ಕ್ವಾಟ್ರ ಕೂಲ್ ಚುಗುತ್ತಾವ ಇಲ್ಲಿ.
ಪುಣ್ಯ ಬರ್ತ ನೋಡ್ಲಿ ನಿನಗ.
ಏ ಮಂಗ್ಯನ ಮಗನ, ಆಕೆನ ಉದ್ದಕ ಸೀಳಾಕೆ ಕಲ್ಲಂಗಡಿ ಅಲ್ಲೇ.
ತೇನ
ಆಕೆ ನಾವು ಉದ್ದಕ ಸೀಳೋದು ಬೇಡ, ಆಕೆನ ಅಡ್ಡ ಸೀಳ್ಬಿಡ್ ನಾವು.
ಹ್ಞೂ ಏ ವಾಟರು ಯಾರು ಬೇಡ ಹಂಗ.
ಮ್ಯಾಗಿನ ನೀ ತಗೋ, ತೆಳಗಿನ ನನಗೆ ಕೊಡು.
ಅಂದ್ರೆ ಏನ್ರಿ ಸರ್, ಗುಡ್ಗಾಡ ನಮಗ ನೀರಾವರಿ ತಮಗನು ಬ್ಯಾಡ ದೋಸ್ತ, ನೀರಿಗೆ ಯಾಕೆ ಗುದ್ದಾಟ ಹತ್ರ ಹತ್ತದ. ಒಂದು ಕೆಲಸ ಮಾಡೋಣ ದೋಸ್ತ, ನಾವಿಬ್ರು ಸೇರಿ ಕಿನ ಮದುವೆ ಆಗ್ಬಿಡುನು.
ಏನು
ಊರೊಳಗೆ ಒಂದು ಗುಡಿಸ್ಲ ಕಟ್ಟಿಟ್ಬಿಡು ಅಲ್ಲಿ ಅಲ್ಲಿ ಹಿಂದೆ ಪ್ಲಾಸ್ಟಿಕ್ ಕಟ್ಟಿವಲ್ಲ, ಆ ರೀತಿ ಪ್ಲಾಸ್ಟಿಕ್ ಸಾಕಿ.
ಹಾ ಸಾಕ.
ಹ್ಞೂ, ನಾವಿಬ್ರು ಎರಡು ಸೇಮ್ ಕಲರ್ ಜೋಡಿ ಚಪ್ಪಲ್ ತೊಗೊಳ್ ನಾವು. ನನ್ನ ಚಪ್ಪಲ್ ಭಾಗದಾಗಿದ್ರೆ ನೀ ಮನೆ ಒಳಗೆ ಬರಬೇಡ, ನಿನ್ನ ಚಪ್ಪಲ್ ಭಾಗದಾಗಿದ್ರೆ ಹಗಲೇ ನಾ ಒಳಗ ಬರ್ಬಗಲೇ.
ಮೂರನೇದ ಸೇಮ್ ಚಪ್ಪಲ್ ಹೊಲ್ಸಿದ್ರ
ಹ್ಞೂ
ಈ ಊರಾಗ ಅವನು ನಮ್ಮ ಮೂರನೇ ತಮ್ಮ ತಿಳ್ಕೊಳ್ದ ಅದ್ರಾಗ.
ಹ್ಞೂ ಅವ್ನು ಹೊರಗೆ ಬರ್ತಾನೆ, ಅಂದ್ರ ಬಾರ ಅಂದ್ರ ಬಾರ ಅಂದ್ರ ಬಾರ ಅಡೋದು.
ಅಪ್ಪಾಜಿ ನಾ ಜಗಳ ಆಡೋದು ಬೇಡ, ಒಂದ್ ತಿಂಗಳದಾಗ ಯಾರ್ಯಾರು ಗೆಟ್ಟಾಡ್ತಾನ ಹಂಚ್ಕೊಟ್ಬಿಡು.
ಅದ್ರಾಗ ಏನಿಲ್ಲ, ಒಂದು ತಿಂಗಳಲ್ಲಿ ಮೂವತ್ತು ದಿನಗಳು ಇರ್ತವೆ.
ಎಸ್,
ಹತ್ತು ದಿವಸ ನನಗೆ, ಹತ್ತು ದಿವಸ ನಿನಗೆ.
ಮತ್ತಿನ್ ಹತ್ತು ನಿಮಿಷ ಉಳಿತಲ್ಲ
ಅಲ್ಲದಂತ
ನಮ್ಮ
ಅಲ್ಲಂತ
ಅಲ್ಲತ್ತ. ಮತ್ತ ಹತ್ತು ನಿಮಿಷ ನಂದು, ಹತ್ತು ನಿಮಿಷ ನಿಂದು, ಹತ್ತು ನಿಮಿಷ ಖಾಲಿ ಉಳಿತಲ್ಲ, ಹೆಂಗ್ ಮಾಡೋದು?
ಬರ್ತಾರೆ ಯಾರ
ಯಾರ ಬರ್ತಾರತ್ಯ ನೋಡೋಣ, ಯಾರು ಬರ್ತಾರಪ್ಪ? ಹತ್ತು ದಿನ ಉಳ್ದತಿ.
ಸಿರ್ಸು ಸಿರ್ಸು ಖಾಲಿ ಐತ್.
ನೀವೇನ್ ಮಾಡಾರ? ಗುಂಡ ಹೊಡ್ದೈತೇನ್ಲಿ ನೋಡ್ರಲೇ.
ಹಾ ಸಿಕ್ಕ ಸಿಕ್ಕ ಸಿರ್ಸು ಸಿಕ್ಕ.
ಸಿಕ್ಕ ಸಿಕ್ಕ.
ಹಾ ದೋಸ್ತ, ಹತ್ತು ದಿನ ನನಗ, ಹತ್ತು ದಿನ ನಿನಗ, ಹತ್ತು ದಿನ ಅವಂಗ.
ಹಾ ನೀ ನೋಡಪ್ಪ, ಇದ್ರಾಗ ಒಂದು ಕರರ್ ಕಂಡೀಷನ್ ನಂದು.
ಅಪ್ಪಾಜಿ ಹೇಳೋ.
ಈಗ ಮೂರು ಮಂದಿ ಅಂದ್ರೆ ಒಮ್ಮಲಿಗೆ ಆಕಿ ಇದಾಕತಿ, ಎದ್ಗುದಾಕತಿ.
ಏ ಭಾಳ ಇಪ್ಪ ನೆನಸ್ಬೇಡದನ್ನ.
ಈಗ ಇದ್ರಾಗ ಅಣ್ಣ ತಮ್ಮ ಆಗ್ಬಿಡು, ನಾವು ರಕ್ತ ಸಂಬಂಧ ಕುಡಿಸ್ಬಿಡ್ನು.
ಏ ಕುಡ್ಸು.
ನೀ ಸ್ವಲ್ಪ ಮೀಸಿ ದಾಡಿ ಬಂದ್ ತಲ್ಯಾಗ ಕೂದ್ಲತ್ತಿ ಹೋಗ್ಯಾವ, ದಾಡಿ ಪಾಡಿ ಬಂದಾವು. ನೀ ನಮ್ಮ ದೊಡ್ಡ ಅಣ್ಣ ಅಂದ್ರ ದೊಡ್ಡ ಪಿಂಡ್ರಿ ಮಗ, ದೊಡ್ಡವ
ಹಾ ಅಂದ್ರ ತಾವು ಎರಡನೇ ಪಿಂಡ್ರಿ ಮಗನ, ಅವ ಮೂರನೇದವ.
ಹಾ ಇರ್ಲ, ಅವ ಮೂರನೇ ಪಿಂಡ್ರಿ ಮಗ.
ದೋಸ್ತ ಹತ್ತು ದಿವ್ಸ ನನಗ, ಹತ್ತು ದಿವ್ಸ ನಿನಗ, ಹತ್ತು ದಿವ್ಸ ಅವಂಗ.
ಹಾ
ಮೂವತ್ತೊಂದ್ ದಿನ ಬರ್ತಾವ, ಒಂದ್ ದಿನ ಉಳಿತಲ್ಲ.
ಹಾ ಓ ಅದು ಬೇಕಲ್ಲ ನಿನ್ಗೆ ಅತ್ಯವಶ್ಯವಾಗಿ.
ಹಾ,
ಅದ್ರಾಗ ಏನು ಮಾಡೋದು, ನಾವು ಪಾಳೆ ಹಾಕೊಂತೀವಿ. ಅದ್ರಾಗ ಏನು ಮಾಡೋದು, ಬೆಳಿಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆ ತನಕ ಸಣ್ಣ ಒಂದು. ಅವ ಬೆಳಿಗ್ಗೆ ಬಂದು ನಾಷ್ಟ ಗಿಷ್ಟ ಮಾಡಬೇಕು, ರಂಗೋಲಿ ಗಿಂಗೋಲಿ ಎಲ್ಲ ಹಾಕಬೇಕು, ಎಲ್ಲ ಮಾಡಿಟ್ಟು ಅವ್ನು ಹೋಗಿಬಿಡ್ಬೇಕು. ಒಂದು ಗಂಟೆ ಅವ್ನ ಕೆಲಸ ಮುಗೀತು. ಒಂದು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೂ ಎರಡನೇದ ಒಂದು.
ತಂದೆ
ಹಾಂ ಅವ ಬಂದು ಅಡುಗೆ ಗಿಡಿಗೆ ಎಲ್ಲ ಮಾಡಬೇಕು, ಮತ್ತು ಆಮೇಲೆ ಬಾಂಡೆ ಗಿಂಡೆ ಎಲ್ಲ ತಿಕ್ಕಬೇಕು, ಮತ್ತು ಸಾಯಂಕಾಲ ಆದಂಗೆಲ್ಲ ಎಂಟು ಗಂಟೆ ಆದ ತಕ್ಷಣ ಏನೂ ಮಾಡಂಗಿಲ್ಲ ಅವ. ರೂಮ್ ಡೆಕೋರೇಷನ್ ಮಾಡಬೇಕು, ಬೆಡ್ಡು ಆಮೇಲೆ ಬೆಡ್ಶೀಟ್ ಹಾಕಿ ಅದ್ರ ಮೇಲೆ ಹೂವಿನ ಅಲಂಕಾರ ಮಾಡಿ ಇಷ್ಟು ದೊಡ್ಡ ತಾಟೆ ಹೂವು ಹಂಪ್ಲಗಳನ್ನೆಲ್ಲ ಇಡಬೇಕು, ಇಷ್ಟುದ್ದ ಗ್ಲಾಸ್ನಾಗ ಹಾಲು ಇಡಬೇಕು.
ಹಾಲ ಬೇಕನಪ್ಪಾಜಿ?
ಮತ್ತು ದಷ್ಟು ಪುಷ್ಟ ಆಗ್ಬೇಕಲ್ಲ ನಾ.
ಆ ಗಾದಿ ಬಡ್ಡೆ ಒಂದಿಷ್ಟು ಬಾರಿ ಮುಳ್ಳು ಇರ್ತಿದ್ ನಾನು.
ಅವ್ಯಾಕಪ್ಪ?
ಮತ್ತ ಹಾಲು ಕುಡಿದ್ ನಿನ್ಗೆ ನಿದ್ದೆ ಹೊತ್ತು ಅಂದ್ರಪ್ಪ.
ಏಯ್ ಅಂತ ಟೈಮ್ನಾಗ ನಿದ್ದೆ ಹತ್ತದಿಲ್ಲ. ಅವ ಎಂಟು ಗಂಟೆಗೆ ಅಷ್ಟು ಕೆಲಸ ಮುಗಿಸಿ ಸೇಂಟ್ ಹೊಡೆದು ವಾಪಸ್ ಹೋಗ್ಬಿಡ್ಬೇಕವ. ಇನ್ನು ಎಂಟು ಗಂಟೆಯಿಂದ ಬೆಳಿಗ್ಗೆ ಆರು ಗಂಟೆವರೆಗೂ ಚಲುವಿ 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 ನನ್ನ ಚಲುವಿ.
ಯಪ್ಪ ಮ್ಯಾಗ ಅಳಿಗಾಡೋಲು ಬಡ್ಡ್ಯಾಗ ಅಳಿಗಾಡಕತ್ತಾವ.
ಒಟ್ಟ ಕೂದಲು ಅಳಿಗಡೆವಿಲ್ಲ, ಅದು ಬೇಕು. ಹೆಂಗ ಹೆಂಗ?
ಏ ಬಾರಿಪ್ಪ, ಇದೇನು ಆಗುದಿಲ್ಲ.
ಹಾ ಯಾಕಾಗುದಿಲ್ಲ, ಇದು ಆಗುದಿಲ್ಲ ಅಪ್ಪಾಜಿ.
ಇದಕ್ಕೂ ನಾವು ಒಪ್ಪಂಗಿಲ್ಲ.
ಹೇಳು.
ಡೈರೆಕ್ಟ್
ಪ್ರಪೋಸ್
ಪ್ರಪೋಸ್ ಇಲ್ಲ. ಇನ್ನು ದೋಸ್ತ ಒಂದು ಹಾಡು ಹಾಡು.
ನಾನಾ ಆಗುದಿಲ್ಲಪ್ಪ, ಧ್ವನಿ ಇಲ್ಲ ನಂದು ಇವತ್ತು.
ಹಾ, ನೀನು ಹಾಡಬೇಕು. ಯಾಕಪ್ಪಾಜಿ ಇವತ್ತು ಯಾಕೆ ಧ್ವನಿ ಇಲ್ಲಿಂದು?
ಅದು ಏನಾಗೈತೆ ಅಂದ್ರೆ ಅದು ಬಂದಿಂದ ಹೊರಗೆ ಊಟಕ್ಕೆ ಹೋದ್ ನೋಡಲ್ಲ ಸರ್ ಮನೆಗೆ, ಅವ್ರು ಒಂದು ಸ್ವಲ್ಪ ಸಿರಾ ತಿನ್ನ ಅಂದ್ರು ತಿಂದ್ಬಿಟ್ನಲ್ಲ, ಅದು ಗಂಟ್ಲ ಕೆರ್ಸಾಕತ್ತತಿ.
ಹ್ಞೂ ಡಾಲ್ಡ ಹಾಕ್ಯಾರನು.
ಹ್ಞೂ ದಾರ್ಲಾಕ್ಯ
ಹ್ಞೂ, ಹೆಂಗಾರ ಮಾಡಿ ಹಾಡು.
ಆಗುದಿಲ್ಲ, ಹಾಡಿಸ್ಬೇಡ್ಲೆ, ದನಿ ಇಲ್ಲ ನಂದು.
ಹಾಡ್ಬೇಕು. ಲೇ, ನಾನು ನಿನ್ನ ದೋಸ್ತರ ಹೌದಿಲ್ಲ?
ಏ ದೋಸ್ತ್ ಇದ್ರೆ ಅವರೆಲ್ಲ ಕಡಸ್ಬೇಡ, ದನಿ ಇಲ್ಲ ನಂದು.
ಇಷ್ಟೊತ್ತನ ದೋಸ್ತಿ ದೋಸ್ತಿ ಫಿಫ್ಟಿ ಫಿಫ್ಟಿ ಅಂದಿ.
ಅದು ಅವಾಗ, ಆದ್ರೆ ಈಗ ಹಡಸ್ಬೇಡ, ದನಿ ಇಲ್ಲ ನಂದು.
ಕೈ ಮುಗಿದು ಕಾಲಿಗೆ ಬೀಳ್ತೀರಿ, ಒಂದು ಹಾಡು ಹಾಡು ಪ್ಲೀಸ್.
ಯಪ್ಪ ನೀನು ಭಾಳ ಹಡ್ಸಪ್ಪ, ದನಿ ಇಲ್ಲ ನಂದು ಅಂತ ಹೇಳ್ತ.
ಆಕಿ ಬರಕತ್ತಾಳ ಅಂದ್ರೆ ಇಟ್ಟುದ್ದು ಹಾಡು ಹಾಡಿದಿ.
ಅದು ಅವಾಗ, ಈಗ ಹಡಸ್ಬೇಡ, ದನಿ ಇಲ್ಲ ನಂದು.
ನನ್ನ ಸಲುವಾಗಿ ಹಾಡ್ಬೇಕು.
ಆತು ಮರ ಹಾಡ್ಬೇಕಿಲ್ಲ, ಹ್ಞೂ ಹಾಡ್ತಾನ ಹೋಗು.
ಮತ್ತಿನ್ನ ಅದು ಕೂರ್ಲು ಹಾಕೊಂಡ್ಬಿಡ್ತು ನೋಡ್ ನಾ.
ಈಚ ಕಡೆ ನೀ ಹಾಕೋ, ಈಚ ಕಡೆ ಜೋತಾ ಬೀಳಾಕಿವಿ.
ಹ್ಮ್
ಆಯ್ತು ಹೋಗ್, ಒಟ್ಟು ಹಾಡ್ಬೇಕಲ್ಲ, ನಿನ್ನ ಸಂಬಂಧ ಇಟ್ಟು ಮಾಡಂಗಿಲ್ಲ ಅಲ್ಲಿ ಹೋಗ್, ನಿನ್ನ ನೀಗಿದ್ ಮಾಡೋಗು.
ಹ್ಞೂ
ಏ ಅವಿ ಅವ ಮಾಡ್ತಾನ ಚಂದಂಗ ನಿಂದ್ರು.
ಏನಲ್ಲೇ?
ಪ್ರಪೋಸ್ಲೇ ಹೋಗ್.
ಹಾ,
ಮರಳಿ ಬಾರದೂರಿಗೆ ನಿನ್ನ ಪಯಣ, ಹೇಳಲಾಗದ ಮಾತಿನಲ್ಲಿ ಕೇಳಲಾಗದ ಧ್ವನಿಯಲ್ಲಿ, ಸಿಗದೆ ಹೋದೆಯ ಜಾಗದಲ್ಲಿ ಮುತ್ತಿಟ್ಟುಕೊಂಡೆಯೋ ಕಂದ ವಿಧಿಯಲೋ.
ಏ ಅವೇ ಬಾ, ಅಲ್ಲಿ ಓನ್ಯಾ ಹೋಗೋಣ ಬಾ, ಮಂಗ್ಯಾ ಸತ್ತತ್ ಪಟ್ಟಿ ಎತ್ಕೊಂಡು ರೊಕ್ಕ ರೊಕ್ಕ.
ಬ್ಯಾಡ ದೋಸ್ತ, ಯಾರು ರೊಕ್ಕ ಕೊಡೋದಿಲ್ಲ, ಬರೇ ಮೇಲೆ ಮಾಡ್ರಿ. ಭಂಡಾರ ಕುಂಕುಮ ಉಗ್ಗಿ ಬಿಡ್ರಿ. ಅವನು ಮಾಲಿ ಶಿಸ್ತು ಹಾಕಿ ಹೊಂಟು ಬಿಡ್ರಿ ಮಳೆ ತೊಗೊಂಡು ನಾನು. ಏ ಇವನವ್ ನಾನೇನು ಸತ್ತಿನ ಅಲ್ಲಿ ಸ್ಟೇಟಸ್ ಇಡಾಕತ್ತಾರ ನಂದು.
ನೀ ಏನು ಹೇಳಿದ್ ನನಗ?
ಏನಂದಿ?
ಹಾಡಂದಿಲ್ಲ, ಮತ್ ನಾ ಏನು ಮಾಡೀನಿ?
ಹಾಡಂದೆ, ಹಾಡಿದಿ.
ಮುಗೀತಲ್ಲ, ಮತ್ತೆ ಹಂಗಲೇ ಒಮ್ಮೆ ಹೇಳ್ಬೇಕು ನೀ, ಮೊದ್ಲ ಧ್ವನಿ ಹದಗೆಟ್ಟತ್ ನಂದು.
ಅಯ್ಯಪ್ಪ ಹಂಗಾರಲ್ಲಿ ಆಕಿ ನನ್ನ ಮಗ್ಳು ಬರ್ಬೇಕಾಕಿ. ಆಕಿ ಪ್ಲೀಸ್ ಇದಂತ ಆಕಿ ಎಷ್ಟು ಮುಗ್ದಿದಾಳ ನೋಡು. ಮೂಗೆಲ್ಲೈತೆ ಅನ್ಸೋದು ಗೊತ್ತಿಲ್ಲ ಆಕಿಗೆ. ಮೀಸಿಗಿಡ್ತಾಳೆ ಹಿಂಗೆ.
ಒಂದ್ ಮುಗ್ನ್ಯಾಗ ಇಟ್ಟದಕ್ಕೆ ಬೇಸ್ಕೊಂಡಿನಿ ನಾನು. ಹ್ಮ್ ಹೋಗಿದ್ದವು
ಹ್ಞೂ
ಯಾವ ಬಾ ಯಾವ ಬದ್ಮಾಸವ ಮೂಗನಾಗ ಇಟ್ಟಿದ್ದಕ್ಕೆ ಬೇಯಿಸ್ಕೊಂಡ. ನಾ ಇದ್ರು ಇವ್ ಅಂತಿದ್ದೆ.
ಮಗಲ್ ಬರ್ಬೇಕಲ್ಲ. ಹೋಗ್. ಜಾಲಿ ಜಾಲಿ
ಎಲ್ಲ ಖಾಲಿ ಖಾಲಿ.
ಬೆಟ್ಟದಂತ ಮನಸ್ಸು ಒಡೆಯಿತೋ, ಬೆಂಕಿಯಂತ ಕಣ್ಣು ಕರಗಿತೋ, ಕಟ್ಟಪ್ಪ ಕಟ್ಟಪ್ಪ.
ರುದ್ರ, ನಾ ತಗೊಂಡಿದ್ದ ತೀರ್ಮಾನ ಬರೋಬ್ಬರಿ ಇದೆ ತಾನೆ?
ಹೇಳ್ರಿ ದನಿ. ಸರಿ ಐತ್ರಿಪ್ಪ.
ಚಂತ ಹುತ್ ಶಂಕಿಸೋ ಇವಳು ಅವನಿಗಾಗಿ ಹಾಲಲ್ಲಿ ವಿಷ ಹಾಕಿ ಕುಡಿಸು ಅಂತ ಹೇಳಿದ್ರೆ ತನ್ನ ಸ್ವಂತ ಹಾಲಲ್ಲಿ ತಾಲಿ ಹಾಲು ಕುಡಿ.
ಎಮ್ಮೆನು ಅದಕ್ಕೊಂದು ತಲ್ಲಿ.
ಅಂದ್ರೆ ಏನಲ್ಲಿ ನಿನ್ನ ಮಾತಿನ ಅರ್ಥ? ನನ್ನ ಸತ್ತಾರ ಸ್ಟೇಟಸ್ ಇಟ್ಟಾರ ನಾವು ಹೋಗೋದು ಹೊಂಟಿ ನನೀಗ.
ನೀ ಏನ್ ಹೇಳಿದಿ? ಹುಡುಗಿ ಮಗ್ಳು ಬರ್ಬೇಕಂದ್ಯಾ?
ಹಾ
ಮತ್ ಬೆಟ್ಟಪ್ಪನ ಗತಿ ನೀ ಬಿಕ್ಕಿದ್ದೆ ಅಂದ್ರೆ ಆಕಿ ಮಾದೇವಿಗೆ ಹಾಲು ತೊಗೊಂಡ್ ಬರ್ತಿದ್ದಳಿಲ್ಲ.
ಅದು ಬೇಡಲೇ, ನನ್ನ ಕೈ ಹಿಡಿಬೇಕಕ್ಕಿ.
ಏ ನೀ ಭಾಳ ಮಗ ಎರಡು ಹಾಡು ಅದು ಈಗ ಮತ್ತು ಕೈ ಹಿಡಿಬೇಕು ಕಾಲು ಹಿಡ್ಬೇಕು, ನಿಂದು ದೊಡ್ಡ ಗುಂಜಪ್ಪ ಗೊತ್ತತಿ.
ಪ್ರಪೋಸ್ ಅಂದ್ರೆ ಏನು ನಿಂಗೆ ಗುರ್ತತಿಲ್ಲ, ಮತ್ತ ಹಿಂಗೆ ಕೈ ಹಿಡಿಬೇಕು.
ಕೈ ಹಿಡಿಬೇಕಿಲ್ಲ, ಆಯ್ತು ಹೋಗಿದ್ದು ಕಡಿಲ ಅದು ಮುಂದೆ ಆಗುದಿಲ್ಲ ನನಗೆ, ಭಾಳ ಆಡಿಸ್ಬಾರ್ದನಿ ಇಲ್ಲ ನಂದು.
ಓಕೆ,
ಹೋಗು.
ಅನ್ನ ತಂಗಿಯರ ಈ ಬಂಧ ಜನುಮ ಜನುಮದ ಅನುಬಂಧ, ಅನ್ನ ತಂಗಿಯರ ಈ ಬಂಧ ಜನುಮ ಜನುಮದ ಅನುಬಂಧ, ಜೀವಕ್ಕೆ ನೆರಳು ದೇಹಕ್ಕೆ ಕೊರಳು ನಾವಾಗಲೆಂದು ಹರಸುತ್ತಿದೆ ಈ ರಕ್ಷಾ ಬಂಧನ.
ನೀವು ಮನೇಲಿ ಸಣ್ಣ ಕಾರ್ಯಕ್ರಮ ಅಂತ ಹೇಳಿದ್ದಕ್ಕಾಗಿ ನಾನು ಹಾಗೆ ಬಂದ್ಬಿಟ್ಟೆ. ಮನೇಲಿ ತಂಗಿ ಹುಟ್ಟಿದ ಹಬ್ಬ ಅಂತ ಹೇಳಿದ್ರೆ ನಾನು ಏನಾದರೂ ಗಿಫ್ಟ್ ತರ್ತಿದ್ನಲ್ಲ. ಆಕಿ ನಮ್ಮ ಅಕ್ಕ, ನೀ ಫಿಕ್ಸ್ ಆಗಿಬಿಟ್ಟಿ. ಆಕಿ ಕೈಯೋ ಹಿಡ್ದಾಳ ನಂದು ಈಗ ಪುಣ್ಯಕ್ಕೆ ಹಾಕಿದ್ರೆ ಕಟ್ಟಿ ಹೊಯ್ಕೋದು ಹೋಗ್ಬಿಡಂತಿದ್ದ.
ಮತ್ತ ನೀ ಏನ್ ಹೇಳಿದಿ?
ಏನು ಹೇಳಿದೆ?
ಹುಡುಗಿ ಕೈ ಹಿಡಿಬೇಕಂದ್ಯಾ?
ಹೌದು.
ಮತ್ತಾಕಿ ರಾಖಿ ಕೈ ಕಟ್ತಿದ್ದಳೆ ಖಾಲಿ ಕಟ್ತಿದ್ದಳು? ಕಟ್ಟು ಮಠ ಪುರ್ಸತ್ತಿಲ್ಲ ಮಂಗ್ಯಾನ್ ಮಗ ಮತ್ತೆ ನನಗ ಹೇಳಕ.
ಓ ಲೇ ಕಟ್ಟಿಸಿ ನಮ್ಮ ನೀನು ಒಲೆ
ಹಾ ನಿಮ್ಗಿಬ್ಬರಿಗೆ ಪ್ರೇಮ ಗೀತೆ ಆಡಿ ಆನಂದದಲ್ಲಿ ತೇಲಾಡಿಸಿ ಇಬ್ಬರದು ಮದುವೆ ಮಾಡಿ ನಿಮ್ಮನ್ನ ಬೆಡ್ರೂಮ್ನ್ಯಾಗ ಕದ ಹಾಕಿ ನಾ ಹೊಯ್ಕೋತ ಹೋಕ್ಕನ್. ಮಂಗ್ಯಾನ್ ಮಗ ಬಂದಾನೆ ಹೆಂಗ ನೋಡಿ ಅವ್ನು ಅವ್ನ ತಲೆ
ಅಂದ್ರೆ ನೀನು ಇಷ್ಟೊತ್ತರೆಗೂ ಆಡಿದ್ದು?
ನಾಟಕ, ಕಪಟ ನಾಟಕ.
ಅಯ್ಯೋ ಛೇ, ದುಶ್ಮನ ಕಹಾ ಹೈ ಅಂತಂದ್ರ ನೋ ಮಗ್ಗಲ್ ಮೇ ಹೇ. ಎಲ್ಲಿ ಮೇಲೆ ದೋಸ್ತಿ ದೋಸ್ತಿ ಫಿಫ್ಟಿ ಫಿಫ್ಟಿ ಎಲ್ಲ ಕಟ್ ಹೋಗಲೇ.
ಆಗಲೇ ಆಗಲೇ.
ಓ, ಇಷ್ಟೊತ್ತರ ಟೈಮ್ ಲವ್ ಮಾಡಕ್ಕ?
ಇಷ್ಟೋ ಇಷ್ಟೊತ್ತರ ಟೈಮು ಲೋ ಮಾಡಕ.
ಛೀ.
ಆ ಮ ಆ ಮಂಗ್ಯಾನ್ ಮಗ ಕೇಳೋದನ್ನ ಪ್ರಪೋಸ್ ಮಾಡಕ ಮೂರ್ ತಾಸು ತಗೊಂಡ. ಈ ಮೂರ್ ತಾಸು ನನಗೆ ಯಾವಾಗಾರ ಕೊಟ್ಟಿದ್ದಂದ್ರೆ ಇಟ್ಟೊತ್ತಾಳೆ ಮೂರ್ ಮಕ್ಕಳು ಟ್ಯೂಷನ್ ಕೊಟ್ಟಿದ್ದು ನಾವು.
ಹಾ ಆ
ಅಪ್ಪಾಜಿ, ನಿನ್ನ ಸೋಪು ಅಷ್ಟು ಫಾಸ್ಟಾ?
ಯಾಕೆ ಬಂಟಿ, ಯಾಕೆ ನಿನ್ನ ಸ್ಲಾಬುನು ಅಷ್ಟೊಂದು ಸ್ಲೋನಾ?
ಹ್ಞೂ ಏನು ಕೇಳ್ತೀಯಾ ಬಂಟಿ, ನನ್ನ ಸೋಪು ಉಜ್ಜಿ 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 ಬಚ್ಚಲ ಮನೇಲಿ ಸರ್ರ ಅಂತ ಜರಿದು ಹೋಗ್ಬಿಟ್ಟು
ಅಯ್ಯೋ ಪಾಪ,
ಅದು ಹೋಗಿದ್ದಟ್ಟ ಗೊತ್ತದ್ ಯಾರೋ ಬೇರೆದಾರು ಯೂಸ್ ಮಾಡಕತ್ತಾರ.
ಅಲ್ಲಿ ಬಿಡು, ಮನ್ಯಾಗ ಸಬ್ಕಾರ ಪುಡಿ ಐತಲ್ಲ ಅದನ್ನ ಉಜ್ಜ
ಏ ಇಲ್ಲ, ಇವತ್ತಿಗೆ ಐದು ದಿನ ಆಯ್ತು. ಹ್ಮ್ ಅಲ್ಲ, ಸೋಪ್ ಸೋಪು
ಯಾರ ಜೊತೆ
ಜರದು
ಉಯ್ಯತ್ ಉಜ್ಜ್ ಹೋಯ್ತ.
ಭಾಳ ಮಾಡಿ ನನಗೆ ಈಕಿ ಮೇಲೆ ಡೌಟು. ಆ ಸೋಪಿನ ವಾಸನೆ ಇಲ್ಲಿ ಬರ ಅಂತ ಬಿಡು.
ಯಾಕನ ತಗೊಂಡ್ ಹೋಗ್ಯಾಳ ಹಂಗಾರ ಆಕಿ.
ನಮ್ದು ಮುಗೀತು. ಅಕ್ಕಿ ಮಳೆ ಛತ್ರಿ ರೆಡಿಯಪ್ಪ ಆಕಿಗೆ ನೀನು
ಏ ಏ
ಛತ್ರಿ ಹಿಡಿಯಕಿ ಕಿಮ್ಮತ್ತು ನೋದ ಪಾಪ.
ಆಕಿಗೆ ಛತ್ರಿ ಕೊಡು.
ಏ ಇಬ್ರು ಕೂಡಿ ನಾ ಹೇಳ್ದಂಗೆ ಕೇಳ್ಬೇಕಾ?
ಹ್ಞೂ ಹೇಳ್ತೇನೆ.
ಹ್ಞೂ, ಲವ್ ಮಾಡ್ತೀನಿ ನಿಜನಾ?
ಅವಿ
ಇರ್ ಬಿಡ್ರಿ ಮಮ್ಮರ,
ಎಲ್ಲ ಡ್ರೆಸ್ ಹೊಲಸಾದ ನೋಡಿ ಈಗ ಮತ್ತೆ ನಾನು ಒಗೆದು ಕೊಡ್ಬೇಕು ಅವನು.
ಇಟ್ಟಲ್ ಹೊಸ ಕೊಡಿಸ್ತಾನ.
ಹ್ಞೂ.
ಇಬ್ರು ಕೂಡ ಡ್ಯಾನ್ಸ್ ಮಾಡ್ರಿ, ಪಪ್ಪಿ ಕೊಡ್ತೀನಿ,
ಹ್ಮ್ ಕಪ್ಪಿ ಬೇಕಲ್ಲ ನಮ್ಗೆ.
ಹೈ, ನಾವೇನ್ ಚಿನ್ನದರ ಅನ್ಲೇ ಕಪ್ಪಿ ತಿನ್ನಕ?
ಪಾ ಕೊಡ್ತೀನಿ, ಪಾಪ
ಪಾ ಕೊಡ್ತಾಳತ್ ಲೇಕಿ.
ಪಾಪ ಕೊಡ್ತಾಳಂತ ಇನ್ನು ಮದುವೆ ಇಲ್ಲ ಈಗ ಪಾಪ ಹೋಗಿಲ್ಲ.
ಮುತ್ತು ಕೊಡ್ತೀನಿ, ಮುತ್ತು ಮುತ್ತು ಮುತ್ತು.
ಹಾ ಅದು ಕೊಡು ನನಗಿನ್ನು, ಯಾಕಂದ್ರೆ ತಲೆ ಪೋಣಿಸ್ಕೊಂಡು ಅಡ್ಡಾಡಕ್ ಬರ್ತದೆ. ಈಕಿ ಏನು ಟಿಕಳಿ ಹಾಕ್ಯಾಳು ಏನು ರೈಲ್ವೆ ಹಳಿ ಮಾಡ್ಯಾಳಕ್ಕೆ ಅಂತ ಗುರ್ತಾಗತ್ತ. ಇವತ್ತ ದಿಟ್ಟಿಸ್ ನೋಡಿದ್ ನೋಡ್ ನಾ ಕಾಣಿಕೆ. ಹ್ಮ್ ಉಮ್ಮ ಕೊಡ್ತೀಯಾ ಅಪ್ಪಾಜಿ?
ಹಾ ಅಮ್ಮ ಕೊಡ್ತೀನಿ.
ಹೇಳಪ್ಪ.
ಸರ ಮೂರು ಮಂದಿ ಡ್ಯಾನ್ಸ್ ಮಾಡುವಂಥದ್ದು ಯಾವ್ದಾರ ಒಂದು ಹಾಡು ಹಾಡಿಬಿಡ್ರಿ ಸರ್.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ, ಹತ್ತೂರ ಹನುಮಪ್ಪನಂಗಾರ ಮುಟ್ಟತನ ಲಾನಿನ ಬಿಡದಿಲ್ಲ. ಕಾಲೇಜ ತುಂಬಾ ಓಡಾಡಿ ಅನತಿದಿ ನಾನೇ ನನ್ನ ಗಂಡಂತೆ, ಮದುವೆಗೆ ಹೊರಟಿದಿ ಮಂಗಳರ ದಿವಸ ಕರಿಯಕ್ಕೆ ಏನಂತ. ಹೌದಲೆ ಸಿರಳ ಹೂವ ನನಗ ಕೊಟ್ಟೆಲ್ಲ ಮನಗಂಡನುವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ, ಹತ್ತೂರ ಹನುಮಪ್ಪನಂಗಾರ ಮುಟ್ಟತನ ನಾನಿನ ಬಿಡುದಿಲ್ಲ. ಕಾಲೇಜ ತುಂಬಾ ಓಡಾಡಿ ಅನತಿದ್ದಿ ನಾನು ನಿನ್ನ ಗಂಡಂತೆ, ಮದುವೆಗೆ ಹೊರಟಿದ್ದೆ ಮಂಗಳರ ದಿವಸ ಕರಿಯಕ್ಕೆ ಏನಂತೆ. ಹೌದಲೆ ಸಿರೋಳ ಹೋಮ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಕೊಡಚಿನ ಮಲ್ಲಿಕಿ ಗೋಕಾಕ ಪಲಸ ತಿರುಗಿದ ನೆನಪಿಲ್ಲ, ಗೋಕಾಕ ಕರದಂಟ ಬೆಳಗಾವ ಕೊಂಡ ತಿಂದದ ನೆನಪಿಲ್ಲ, ವಿನಯಕ ಪಾಸ್ಪುಟ ಜ್ಯೂಸ ರಸನ ಕುಡಿಸುದು ನೆನಪಿಲ್ಲ, ಹುಕ್ಕೇರಿ ಸರಕಲ ಪಾನಿಪುರಿ ಬೇಲೆಪುರಿ ತಿಂದದ ನೆನಪಿಲ್ಲ. ಎನಿಸಿದೆನೆಲ್ಲ ಹಂಗಸೇನಂತ ತಿಳ್ಕೊಬೇಡ ನನ್ನ ಗೆಳತಿ, ನೀ ಬಿಟ್ಟ ಹೊಟ್ಟೆಗ ಏನು ದಕ ಬತಗಳಗಳ ಅಳತೇನ.
ರಾತ್ರಿ ಬೆಳತನ ನಿನ್ನ ಚಿಲ್ತ್ಯಾಗ ಹತ್ತಿಲ್ಲ ನಿದ್ದೆ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮೊಡ್ಡತನ ನಾನಿನ ಬಿಡುವುದಿಲ್ಲ. ಲಾಲ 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 ಲಾಲ.
ಬಿಡು, ಸಾಕು ಬಿಡು, ಸಾಕು, ಗೊತ್ತಾತವ್ರು. ಏ ಅದೇನ ಕಲ್ಲಂಗಡಿ ಏನಾದ್ರು ತಿನ್ನಾಕೈತಿಲ್ಲ ಹಂಗ ಬಿಡಕ. ಹುಚ್ಚ ಹುಚ್ಚದಿ ನೀನು. ಇವೆಲ್ಲ ಮನ್ಯಾಗ ಗಪ್ಚುಪ್ ಮಾಡುವಂಥ ಕೆಲಸ. ರೋಡ್ನ್ಯಾಗ ಈ ನಮ್ಮನೆ ಲಾಚ್ ಲಾಚ್ ನೆಕಾಕತ್ರ ಅವ ಏನ್ ತಿಳ್ಕೊಡಣ ಅದನ್ನ ಸತ್ತ.
ಬಾ, ಇದೊಂದು ಸಜೆನ್ ನನ್ನ ಮೇಲೆ ಮುಗಿಸ್ಕೊ ಬಾ.
ಸಾಜನ್ ಅಪ್ಪಾಜಿ, ನೀ ಯಾಕೆ ಬರಕ್ ಹೋಗಿದ್ದೆ?
ಸಜನ್ ಹೇಳು.
ಅದು ನಾನು ರಾವ್ ಗೆದ್ದಾಗ ಯಾರೂ ಬರಬಾರ್ದು ಅಪ್ಪಾಜಿ.
ಮತ್ತೆ ಆಕಿ ಹೋದಳು, ನಾ ಬಂದ್.
ನಾನು ಹೆಣ್ಣು ಗಂಡು ನೋಡಂಗಿಲ್ಲ, ನುಗ್ಗಿ ಬಿಡ್ತೀನಿ ನಾನು.
ಹಾಂ, ನಿಮ್ಮ ಮೌನ್ ಹಿಂಗೆ ನುಗ್ಗಿ ನುಗ್ಗಿ ಮನಿ ಮುಂದೆ ಹೆಣ್ಣು ಬರ್ಬೇಕಾದ್ರೂ ವಿಚಾರ ಮಾಡಾಕತ್ತಾವು ಅಂತ.
ಹ್ಮ್ ಅಪ್ಪಾಜಿ ಏನು ಓದ್ಲಿಕ್ಕೆ
ಆಕಿ ಇಬ್ಬರಿಗೆ ಅರ್ಬಿ ಅವ ಬಿಟ್ಟು ಆದಳ ಆಕಿ ಮತ್ತೆ ಮೂರನೇದ ಅಂತಕ್ಕ.
ಆಕಿಗೆ ಹೊಟ್ಟೆ ಏನಾರ ಬೇಕಂತ.
ಅಪ್ಪಾಜಿ ಹಿಂಗೆ ಅಲ್ತು ಪಲ್ತು ಅಡ್ಡಾಡಾರ ಬೇಕಾಗಿಲ್ಲ ಆಕಿಗೆ. ನನಗೆ ತಿಳಿದ ಪ್ರಕಾರ ಆಕಿಗೆ ದೊಡ್ಡ ದೊಡ್ಡ ಕಾರ, ದೊಡ್ಡ ದೊಡ್ಡ ಬಂಗ್ಲೆ ಇದ್ದವ ಬೇಕು ಅನ್ಸುತ್ತ.
ಮತ್ತೆ ಹೆಂಗ್ ಬೇಕು? ಹೇ ದೊಡ್ಡ ದೊಡ್ಡ ಕಾರ್ ನನಗೆ ಹೇಳ್ಬೇಕು ಬೇಡ ಅಪ್ಪಾಜಿ.
ಏನ್ ಮಾಡ್ತಿದ್ದೆ?
ಅವನವನು ಬರೀ ಒಂದು ತಿಂಗಳು ಟೈಮ್ ಕೊಟ್ರೆ ಸಾಕಾಗಿತ್ತು, ಮಾರುತಿ ಏಟ್ ಹಂಡ್ರೆಡ್ ತೊಗೊಂಬಂದ್ಬಿಡ್ತಿದ್ದೆ, ದೊಡ್ಡ ಕಾರ್ ಅಪ್ಪಾಜಿ, ಬೆಂಗಳೂರಿಂದ.
ಹಾ, ಎಲ್ಲಿಂದ? ಬೆಂಗಳೂರಿಂದ.
ಹ್ಮ್
ದೊಡ್ಡ ಕಾರು ಮಾರುತಿ ಏಟ್ ಹಂಡ್ರೆಡ್. ಅಲ್ಲಲ್ಲಿ ಅಲ್ಲಿದ್ದ ತರಕ್ ಒಂದ್ ದಿನ ಸಾಕು, ನೀ ಯಾಕಲಿ ಒಂದ್ ತಿಂಗಳು ತಗೋತಿದ್ದಿ?
ನನ್ನ ಗಾಡಿ ಓಡ್ಸಕ್ ಬರಂಗಿಲ್ಲ ಅಪ್ಪಾಜಿ, ಅದ್ರಾಗ ಮಳಿ ಬಂತಂದ್ರೆ ಸೈಡಿಗೆ ನಿಂತು ಬಿಡ್ತೀನಿ ನಾನು.
ಮತ್ತ
ಅದಕ್ಕೆ ನುಗ್ಗಿಸ್ಕೊಂತ ಬರ್ಬೇಕಲ್ಲ ಅಲ್ಲಿಂದ.
ಅಲ್ಲಿಂದ ನುಗ್ಗಿಸ್ಕೊತ ಬರವ. ಆಕೆ ಅಲ್ಲಿ ನಿತ್ತಾಳ, ಹೋಗಿ ನುಗ್ಗಿಸ್ಕೊತ ಹೋಗ.
ಯಪ್ಪ.
ಇವ್ನು ಅವನು ಹೆಂಗದ ನೋಡಿ, ಇವ್ನು ನೀವು ತಲೆ ಅನ್ನೋದು ಗುಡಿ ಮುಂದಿನ ಕಲ್ಲಾಗೈತಿ, ಕಾಯಿ ಹೊಡಿಯೋದು. ಮಂಗ್ಯಾನ ಮಗ ಅಕ್ಕಿ ಗಂಟು ಬಿದ್ದಾನ. ಇವ್ನವ್ನು ಇಂಥ ಅಂಕಲ್ಗಳೆಲ್ಲ ಹುಡುಗಿಯರ್ ಗಂಟು ಬಿದ್ರ ನಾವೇನು ಹುಡುಗರು ಹೊಯ್ಕೋತ ಹೋಗ್ಬೇಕ? ಹೇಳಕ್ ಬರಂಗಿಲ್ಪ, ಹುಡುಗಿಯರ ಮನಸ್ಸು ವಿಚಿತ್ರ. ಯಾಕಂದ್ರೆ ಹಾಲ್ಟ್ ನೋಡಿ ಪ್ರೀತಿ ಮಾಡ್ರೋ ನಿಮ್ಮವ್ರು ಅಂದ್ರೆ ಕಿಸೆದ ನೋಟ್ ನೋಡಿ ಪ್ರೀತಿ ಮಾಡೋ ಹುಡುಗಿಯರ ಹೆಚ್ಚಾಗ್ಯಾರ. ಇವ್ನವ್ನು ಈಕಿಗೆ ಅಂಕರ್ ರೊಕ್ಕದ ದೊಡ್ಡ ಭ್ರಮೆ ಐತಿ. ಇವ್ರ ಅಪ್ಪ ಎಲ್ಲಾರ ಮತ್ತೆ ಇವ್ರ ರೊಕ್ಕ ಗಿಕ್ಕ ನೋಡಿ ಮತ್ತೆ ಇವಂಗ ಕೊಟ್ಟು ಮದುವೆ ಮಾಡಿದ್ರೆ ನಾವು ಹೊಯ್ಕೋತ ಹೋಗೋದಾಕತಿ. ಏನು ಹೊತ್ಕೊಂಡು ಹೋಗಿ ಸುಡಾಕಿದ್ದಾಳ ಈಕಿ, ರೊಕ್ಕ ರೂಪಾಯಿ ತೊಗೊಂಡು ಏನು ಮಾಡ್ತಿದ್ದಾಳ? ಅಲ್ಲ, ಈಗ ಒಂದಿಷ್ಟು ಮಂದಿದ ತಿಳಿವಲ್ದು, ಬರೀ ನೌಕರಿ ಗಂಡನ ಹುಡ್ಕ್ಯಾಡ್ತಾರ. ಆದ್ರೆ ಇವ್ರು ಅಂತಂಬ್ರ ಬಸ್ ಸ್ಟ್ಯಾಂಡ್ನ್ಯಾಗ ಸುಣ್ಣ ತಂಬಾಕ್ ತಿಕ್ಕೊತ್ತ ತಿರುಗಾಡ್ತಾರ. ಇವ್ನು ಅವ್ನು ಇವ್ರದರ ಜಲ್ಮ, ನಮ್ದೇನು ಜಲ್ಮ ಅಲ್ಲಿ ಏನು ಯಾಂಬಲ್ಲ ಮರ. ಏನೈತ್ರಿ ಇರು ಮಠ ನಂದು ತಂದು ಅನ್ನೋದೈತಿ, ಲಾಸ್ಟಿಗೆ ಎಲ್ಲ ಇಲ್ಲೇ ಬಿಟ್ಟು ಹುಡ್ದಾರ ಮೊದ್ಲಾಗ ಹರಿದು ಕೊಟ್ಟು ಮ್ಯಾಗ ಹೋಗುದೈತಿ. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ಲದ ಮನಿಯಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ಲದ ಮನಿಯಾಗ. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡುದೈತಿ ಜಂತಿ ಇಲ್ಲದ ಮನಿಯಾಗ, ಜಂತಿಲ್ದ ಕೂಡುದೈತಿ ಜಂತಿ ಇಲ್ಲದ ಮನಿಯಾಗ. ಹೋ ಹೋ.